ಶ್ರೀಶೈಲದ ಜಗದ್ಗುರು ಮಹಾಸನ್ನಿಧಿಯವರದ್ದು ಒಂದು ವಿಶೇಷ ಅಂದ್ರೆ, ಅವರು ಇದ್ರೂ ಆಶೀರ್ವಾದ ಮಾಡ್ತಾರ, ಇರ್ಲಿಲ್ಲ ಅಂದ್ರೂ ಆಶೀರ್ವಾದ ಮಾಡ್ತಾರ. ಅವ್ರಿಗೆ ನಾವು ನಮಸ್ಕಾರ ಮಾಡಿದ್ರು ಆಶೀರ್ವಾದ ಮಾಡ್ತಾರ, ಅವ್ರಿಗೆ ನಾವು ನಮಸ್ಕಾರ ಮಾಡಲಿಲ್ಲ ಅಂದ್ರೂ ನಮಗೆ ಆಶೀರ್ವಾದ ಮಾಡ್ತಾರೆ. ನಾವು ಅವ್ರಿಗೆ ಸೇವೆ ಮಾಡಿದ್ರು ಆಶೀರ್ವಾದ ಮಾಡ್ತಾರ, ಸೇವೆ ಮಾಡಲಿಲ್ಲ ಅಂದ್ರೂ ಆಶೀರ್ವಾದ ಮಾಡ್ತಾರ. ಕೆಲವು ಸ್ವಾಮಿಗಳು ಹಿಂಗಿರ್ತಾರಲ್ಲ, ಅವ್ರಿಗೆ ಕಣ್ಣಿಗೆ ಕಾಣ್ರಿದ್ರ, ಅವ್ರ ಕಾಲಿಗೆ ನಮಸ್ಕಾರ ಮಾಡಿದ್ರ, ಅವ್ರನ್ನ ಚಂದಾಗಿ ಮಾತಾಡ್ಸಿದ್ರ, ಅವ್ರ ಕೈಕಾಲು ಹೊತ್ತು ಸೇವಾ ಮಾಡಿದ್ರ, ಅವ್ರಿಗೊಂದಿಷ್ಟು ದಕ್ಷಿಣ ಕೊಟ್ರ ಆಶೀರ್ವಾದ ಮಾಡುವಂಥ ಅನೇಕ ಸಾವಿರಾರು ಜನ ಸ್ವಾಮಿಗಳ ಒಳಗ ನಮ್ಮೆಲ್ಲರಿಗೂ ಸಿಕ್ಕಿರುವಂಥ ಸ್ವಾಮಿಗಳು ಎಂಥವ್ರು ಅಂದ್ರ, ಏನನ್ನೂ ಬಯಸದೆ ತಮ್ಮ ಅಂತಃಕರಣ ಶುದ್ಧಿಯಿಂದ ಆಶೀರ್ವಾದ ಮಾಡುವಂಥ ಜಗದ್ಗುರುಗಳು ಯಾರು ಇದ್ರ ಅವ್ರು ನಮ್ಮ ಶ್ರೀಶೈಲ ಜಗದ್ಗುರುಗಳು. ಅವ್ರಿಗೆ ಯಾವುದೂ ಅಪೇಕ್ಷೆ ಇಲ್ಲ, ಯಾವುದೂ ಅಪೇಕ್ಷೆ ಇಲ್ಲ ಅವ್ರಿಗೆ. ಹಿಂಗದಾರಲ್ಲ, ನಿರಹಂಕಾರ ಅಂತಾರ ಗೊತ್ತಾ, ಯಾವುದೂ ಅವ್ರಿಗೆ ಬೇಕಾಗಿಲ್ಲ, ಇದು ಬೇಕು, ಇದನ್ನ ಮಾಡಬೇಕು, ಇವರಿಂದ ಇದನ್ನ ಅಪೇಕ್ಷೆ ಪಡಬೇಕು ಅನ್ನುವಂಥದ್ದಿಲ್ಲ. ನೀವೆಲ್ಲ ಇಲ್ಲಿವರೆಗೆ ಅನೇಕ ಜನ ಎಲ್ಲರೂ ನಮ್ಮ ಹೆಸರು ಹೇಳಿ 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 ಹವಾ ಹಾಕಿ ಪೊಗ್ಗ ಉಬ್ಬಿಸಿದಂಗೆ ಉಬ್ಬಿಸಿ ಅಲ್ಲಿ ಮ್ಯಾಲ ಹಚ್ಚಿರ್ಕರೆ, ಇದೆಲ್ಲದಕ್ಕೂ ಕಾರಣ ಒಂದು ಹಿಂದೆ ಮಹಾನ್ ಶಕ್ತಿ ಐತಿ, ಅದು ಶ್ರೀಶೈಲ ಜಗದ್ಗುರು. ನಿಮಗ ಎಲ್ಲರಿಗೂ ಆ ಸೌಂಡ್ ಬಾಕ್ಸ್ನಿಂದ ಸೌಂಡ್ ಕೇಳಕತೈತಿ, ಕೇಳಕತೈತಿ. ಆ ಸೌಂಡ್ ಬಾಕ್ಸ್ನಿಂದ ಸೌಂಡ್ ಕೇಳಾಕತೈತಿ. ಆ ಸೌಂಡ್ ಬಾಕ್ಸಿಂದ ಯಾಕೆ ಕೇಳಾಕತೈತಿ ಅಂದ್ರೆ, ಈ ಮೈಕ್ನ್ಯಾಗ ನಾವು ಮಾತಾಡಕತ್ತೀವಿ ಅಂತ ಹೇಳಿ ಕೇಳ್ಸಾಕತೈತಿ. ಹೌದಾ? ಲೈಟು ನಮ್ಮೆಲ್ಲರಿಗೂ ಬೆಳಕ ಕೊಟ್ಟೈತಿ. ಲೈಟ್ ಬೆಳಕ ಕೊಟ್ಟೈತಿ. ಲೈಟ್ ಬೆಳಕ ಕೊಟ್ಟೈತಿ ಅಂದ್ರೆ ಅದರ ಎರಡು ವೈರ್ಗಳು ಹೋಗಿ ಅಲ್ಲಿ ಸ್ವಿಚ್ನಾಗ ಸಿಕ್ಕೊಂಡವು. ಹೌದಾ? ಹಂಗ ಕಂಪ್ಯೂಟರ್ನ ಎಲ್ಲರೂ ನೋಡಿರ್ತೀರಿ. ಕಂಪ್ಯೂಟರ್ ಕೇಳ್ರಿ, ಕಂಪ್ಯೂಟರ್ನ್ಯಾಗ ಡಿಸ್ಪ್ಲೇ ಮಾನಿಟರ್ದಾಗ ಎಲ್ಲ ಜಗತ್ತಿನಾಗಿಂದ ಎಲ್ಲನೂ ತಿಳ್ಕೊಬೋದು, ಅಲ್ಲಿ ಎಲ್ಲನೂ ನಮಗೆ ಅಲ್ಲಿ ಸಿಗ್ತೈತಿ. ಆ ಕಂಪ್ಯೂಟರ್ ಡಿಸ್ಪ್ಲೇದಾಗ ಬರಬೇಕಾಗಿತ್ತಂದ್ರೆ ನಮ್ಮ ಕೈಯಾಗ ಮೌಸ್ ಅಳಗಾಡಿಸ್ತಿರ್ತಾರೆ ಒಬ್ರು. ಆ ಮೌಸ್ ನಾವು ಕೈಯಾಗ ಅಳಗಾಡಿಸಿದಾಗ ಮಾತ್ರ ಅಲ್ಲಿ ಕೆಲಸ ಆಕ್ಕತೈತಿ. ಹಂಗ ಸೌಂಡ್ ಬಾಕ್ಸ್ ಹಿಂದಿರುವಂಥ ಮೈಕ್ ಹೆಂಗೆ ಕೆಲಸ ಮಾಡ್ತೈತೋ, ಲೈಟ್ ಬೆಳಕ ಕೊಡ್ತೈತಿ ಅಂದ್ರೆ ಲೈಟ್ ಹಿಂದಿರುವಂಥ ಸ್ವಿಚ್ ಹೆಂಗೆ ಕೆಲಸ ಮಾಡ್ತೈತೋ, ಡಿಸ್ಪ್ಲೇದಾಗ ತೋರಿಸುವಂತಹ ಆ ಎಲ್ಲ ಕೆಲಸಗಳು ಹಿಂದೆ ಆ ಮೌಸ್ ಹೆಂಗೆ ಕೆಲಸ ಮಾಡ್ತಿರ್ತೈತೋ, ಹಂಗ ನಿಮ್ಮೆಲ್ಲರಿಗೆ ಕಾಣುವಂಥ ನಮ್ಮ ಹಿಂದೆ ಶ್ರೀಶೈಲ ಜಗದ್ಗುರುಗಳ ಶಕ್ತಿ ಕೆಲಸ ಮಾಡ್ತೈತಿ.
ಇದು ನಾವು ನಿಮಿತ್ತ, ನಾವು ನಿಮಿತ್ತ. ಇದಕ್ಕೆ ದೊಡ್ಡ ನಾಲ್ಕು ದೊಡ್ಡ ಸೌಂಡ್ ಬಾಕ್ಸ್ ತಂದು DJ ತಂದು ಹಚ್ಚಿ ಇಡ್ರಿ, ಹಚ್ಕೊಂಡು ಹಚ್ಕೊಂಡು ಇದನ್ನ ಕಟ್ ಮಾಡಿಬಿಡ್ರಿ. ಏನ್ ಕೆಲಸ ಅದ್ರದ್ದು? ಏನೈತೆ? ದೊಡ್ಡ DJ ಎರಡು ಟ್ರ್ಯಾಕ್ಟರ್ದಾಗ ತುಂಬ ಒಂದ್ರ ಮೇಲೆ ಒಂದು ಕಟ್ಟಿ ಹಚ್ಕೊಂಡು 20 ಇಚ್ಕೊಂಡು 20 ಸೌಂಡ್ ಇಡ್ರಿ. ಅದಕ್ಕೆ ಈ ಮೈಕ್ ತೆಗೆದು ಹಂಗ ಹಾಡ ಹಾಡಂದ್ರೆ ಹಾಡ್ತೈತಿ ಅದು? ಸಾಧ್ಯನೇ ಇಲ್ಲ. ಹಂಗ ಸುಮ್ಮನೆ ನಾವು ನೀವೆಲ್ಲರಿಗೂ ನಮ್ಮ ಕಣ್ಣಿಗೆ ಕಾಣಿಸ್ತೀರಿ, ನಾವು ಹಂಗ ಹಿಂಗ ಅಂತ ಏನೋ ಹೇಳಿಕ್ರೆ ಇದೆಲ್ಲ ನಾವಲ್ಲ, ನಮ್ಮ ಕೈಯಿಂದ ಮಾಡಿಸುವಂಥವ್ರು ಅವರಲ್ಲ, ಅವ್ರಿಗೆಲ್ಲರೂ ಧನ್ಯವಾದಗಳನ್ನ ಅರ್ಪಿಸಿ. ಭಾಳ ವಿಶೇಷವಾಗಿರುವಂಥ ಒಂದು ಶಕ್ತಿ ನಮಗೆ ಸಿಕ್ಕೈತಿ. ಅದನ್ನು ಹೇಳ್ಕೊಳಕ್ ಸಾಧ್ಯ ಇಲ್ಲ, ಅದನ್ನು ಎಷ್ಟು ಅನುಭವಿಸ್ಬೇಕೋ ಅಷ್ಟೇ ಸಾಧ್ಯ. ಇದನ್ನು ಹೇಳಕ್ಕೂ ಬರಂಗಿಲ್ಲ, ನಾವು ಕಣ್ಣಿಂದ ನೋಡಕ್ಕೂ ಬರಂಗಿಲ್ಲ. ಅದೊಂದು ಶಕ್ತಿ, ಯಾರಿಗೂ ಸಾಧ್ಯ ಇಲ್ಲ ಅದು. ಒಂದು ದೊಡ್ಡ ಗಿಡ, ಆ ಗಿಡದ ಕೆಳಗೆ ನಾವೆಲ್ಲರೂ ಅದೀವಿ. ಎಲ್ಲಿ ತನಕ ಆ ಗಿಡದ ಕೆಳಗಿರ್ತೀವೋ ಅಲ್ಲಿ ತನಕ ನಮಗೆ ಬಿಸಿಲು ಹತ್ತಂಗಿಲ್ಲ, ಮಳಿ ಹತ್ತಂಗಿಲ್ಲ. ಯಾವಾಗ ನಾವು ಆ ಗಿಡದ ನೆರಳನ್ನ ಬಿಟ್ಟು ದೂರ ಹೋಗ್ತೀವೋ ಆವಾಗ ನಮ್ಮ ಬಿಸಿಲು ಸುಡ್ತೈತಿ, ಮಳಿ ನಮಗ ತೋಯಿಸ್ತೈತಿ. ಅದಕ್ಕೆ ನಾವು ಇಲ್ಲಿರುವಂಥವ್ರು ಎಲ್ಲರೂ, ನೀವು ನಾವು ಎಲ್ಲರೂ ಒಂದು ತಿಳ್ಕೊಬೇಕೇನಂದ್ರ, ಕೇವಲ ಅಧ್ಯಯನ ಮಾಡಿ ನಾವು ಹೋದಿವಿ, ನಮಗೆ ಒಂದಿಷ್ಟು ಸಂಪಾದನೆ ಮಾಡಕ್ಕೊಂದು ಹಾದಿ ಆಯ್ತು ಅಂತ ಹೇಳಿ ತಿಳ್ಕೊಂಡು ಹೋಗ್ಬಾರ್ದು. ಒಂದಕ್ಷರಂ ಕಲಿಸಿದಾತಂ ಗುರುಂ ಅಂತ ಹೇಳ್ತಾರೆ. ಒಂದ್ ಅಕ್ಷರ ಕಲಿಸಿದ್ರು ಅವ್ರು ಗುರುಣೇ. ಜಗತ್ತಿನೊಳಗೆ ಒಂದ್ ಅಕ್ಷರ ಕಲಿಸಿದ್ರು ಸಾಕು. ಜನನಿ ತಾನೇ ಮೊದಲು ಗುರು ಅಂತ ಹೇಳ್ತಾರ. ಆ ನಂತರ ಬೆಳೆಸುವಾಗ ತಂದೆ ನಮ್ಗೆ ಎಲ್ಲ ರೀತಿಯಾಗಿರುವಂತಹ ವಿದ್ಯೆಯನ್ನ ಹೇಳಿಕೊಟ್ಟು ಅವರು ಬೆಳೆಸ್ತಾರ. ಆ ನಂತರ ಒಂದಿಷ್ಟು ದೊಡ್ಡವರಾದ್ಮೇಲೆ ಅಂಗನವಾಡಿ ಹೋಗ್ತೀವಿ, LKG UKG ಹೋಗ್ತೀವಿ, 1ರಿಂದ 10, 10ರಿಂದ 12, 18 ಎಲ್ಲ ಸಾಲಿ ಕಲ್ತು MA ಮಾಡಿ PhD ಮಾಡಿ ಏನು ಬೇಕಾದ ಮಾಡ್ತೀವಿ. ಇದೆಲ್ಲದಕ್ಕೂ ವಿಶೇಷವಾಗಿರುವಂಥ ಶಕ್ತಿ ಅಂದ್ರೆ ಇದೆಲ್ಲದರ ಹಿಂದಿರುವಂಥ ಶಕ್ತಿ ಅದು ಗುರು ಅನ್ನುವಂಥ. ಇವರೆಲ್ಲರೊಳಗೆ ಬಂದು ಗುರು ನಮ್ಗೆ ಕೆಲಸ ಮಾಡಿಸ್ತಾರೆ. ನಿಮ್ಗೆ ಗೊತ್ತಿರ್ಬೇಕು, ಹೇಳಿವಿ ನಾವು, ಜಗತ್ತಿನಲ್ಲಿ ಮೊಟ್ಟ ಮೊದಲು ಯಾರು ಗುರು, ಈ ಸೃಷ್ಟಿ ಒಳಗ ಉತ್ಪತ್ತಿಯಾಗಿರುವಂಥ ಗುರು ಹೆಂಗ ಅನ್ನೋದನ್ನು ನಿಮಗೆ ಕೆಲವೊಬ್ಬರಿಗೆ ಹೇಳಿ ನಾವು. ಅನೇಕ ಜನ ಋಷಿ ಮುನಿಗಳು, ಶೌನಿಕಾದಿ ಋಷಿ ಮುನಿಗಳು ಅಂತ ಹೇಳಿ ಗೊತ್ತು ಕೇಳ್ತೀರಿ ನೀವು. ಅಂತ ಋಷಿಗಳು ಒಂದು ದಿವಸ ವಿಚಾರ ಮಾಡಿ ಅಂತ, ನಾವೆಲ್ಲರೂ ಕೂಡಿ ಕಾಡ್ನ್ಯಾಗ ಕುಂತವ್ರು, ನಮ್ಗೆ ಅಧ್ಯಯನ ಮಾಡಬೇಕು, ನಮಗೆ ಒಂದಿಷ್ಟು ಜ್ಞಾನ ಬರಿಬೇಕು, ನಮ್ಮದು ನಾವು ಕಲಿತ್ರೆ ಯಾರಿಗೂ ಸಾಧ್ಯ ಇಲ್ಲ. ಗುರು ಲೇನಿ ವಿದ್ಯೆ ಗುಡ್ಡಿ ವಿದ್ಯೆ ತೆಲುಗುದ, ಗುರುಗಳು ಇಲ್ಲದ ವಿದ್ಯೆ ಕುಡ್ಡು ವಿದ್ಯೆ ಅಂತ. ಯಾರು ಗುರುಗಳ ಮುಖಾಂತರ ಕಲಿತಾರೋ ಅದಕ್ಕೆ ಮಾತ್ರ ಬೆಲೆ ಐತಿ, ಅದರಿಂದ ಮಾತ್ರ ನಮಗ ಸಾರ್ಥಕ ಮಾಡ್ಕೊಳಕ್ ಸಾಧ್ಯ ಐತಿ. ಅದಕ್ಕೆ ನಮಗೆ ಗುರು ಇಲ್ಲ ಹೆಂಗ್ ಮಾಡೋದು, ನಾವು ನಾವು ಎಷ್ಟು ಕಲಿತ್ರು ಅದು ಉಪಯೋಗ ಇಲ್ಲ. ಅದಕ್ಕೆ ನಾವೆಲ್ಲರೂ ಕೂಡ ಉತ್ತಮವಾಗಿರುವಂಥ ಗುರುವನ್ನು ಹುಡುಕ್ಯಾಡ್ಕೋತ ಹೋಗೋಣ ಅಂತ ಹೇಳಿ ಆ ಅನೇಕ ಋಷಿ ಮುನಿಗಳು ಗುರುಗಳನ್ನು ಹುಡುಕ್ಯಾಡ್ಕೋಂತ ಹೋಗ್ಕೋರು.
ಗುರುಗಳಂತ ಹುಡುಕಾಡ್ಕೋತ ಹೋಗ್ಬೇಕಾದ್ರ ಈ ವಿದ್ಯೆ ಬೇಕಲ್ಲ, ಅವ್ರಿಗೆ ಜ್ಞಾನ ಬೇಕಾಗಿತ್ತು ಅಂದ್ರೆ ವಿದ್ಯೆ ಬೇಕು. ಅದಕ್ಕೆ ಫಸ್ಟ್ ಅವರು ಸರಸ್ವತಿ ಅಂತ ಹೋಗ್ತಾರೆ. ನೀನವ ವಿದ್ಯೆಗೆ ಅಧಿಪತಿ, ವಿದ್ಯಾ ಅಧಿದೇವತೆ ನೀಯದಿ, ನೀನ ನಮಗೆ ಗುರುವಾಗಿ ಪಾಠ ಹೇಳಿ ನಮಗೆ ಜ್ಞಾನವಂತರನ್ನಾಗಿ ಮಾಡ್ರಿ ಅಂಥೇಳಿ ಎಲ್ಲ ಋಷಿ ಮುನಿಗಳು ಸರಸ್ವತಿಯನ್ನು ಕೇಳ್ಕೊಂಡಾಗ ಆ ಸರಸ್ವತಿ ಒಂದು ಮಾತು ಹೇಳ್ತಾರ, ಹುಚ್ಚುಗಳ್ರ್ಯಾ, ನಾನು ವಿದ್ಯೆಗೆ ಅಧಿಪತಿ ಅಷ್ಟೇ, ನಾನು ವಿದ್ಯಾ ಅಧಿಪತಿ ಅಷ್ಟೇ, ಆದ್ರ ಆ ವಿದ್ಯೆ ನಾನು ಕೊಡಕ್ ಬರಂಗಿಲ್ಲ. ಆ ವಿದ್ಯೆ ಕೊಡ್ಬೇಕಾಗಿತ್ತಂದ್ರೆ ನೀವು ಗುರುಗಳ ಹತ್ರನೇ ಹೋಗ್ಬೇಕು, ಗುರು ಸೇವೆಯನ್ನು ಮಾಡಬೇಕು, ಅದ್ರಾಗ ಮಾತ್ರ ನಿಮಗ ಸಾಧ್ಯ ಐತಿ ಹೊರತು ಸಾಧ್ಯ ಇಲ್ಲ ಅಂತ ಹೇಳಿದ. ಅವಾಗ ಇನ್ನು ವಿಚಾರ ಮಾಡಿದ್ರು ಇವರು, ಇನ್ನೆಲ್ಲಿ ಹೋಗುನು, ಈಗೇನು ಸರಸ್ವತಿ ಕಡೆ ಕೆಲಸ ಆಗಂಗಿಲ್ಲದ, ಒಮ್ಮೆ ಪರಮಾತ್ಮ ಕಡೆ ಹೋಗೋಣ ಅಂತ ವಿಚಾರ ಮಾಡಿರೋರೆಲ್ಲರೂ. ಡೈರೆಕ್ಟ್ ಪರಮೇಶ್ವರನ ಕಡೆ ಹೋಗಿ ಅಡ್ಡ ಬಿದ್ದು, ಹೇ ಪರಮೇಶ್ವರ ದಯಾಸಾಗರ ಕರುಣಾ ಸಿಂಧು ಎಲ್ಲ ಸ್ತುತಿ ಮಾಡಿ, ನಮಗೊಬ್ಬ ಯೋಗ್ಯವಾಗಿರುವಂಥ ಗುರು ಬೇಕಾಗ್ಯಾನ, ಹಾಗಾಗಿ ನಮಗ ಎಲ್ಲ ಜ್ಞಾನವನ್ನು ಉಣಬಡಿಸುವಂತಹ ಒಬ್ಬ ಯೋಗ್ಯವಾಗಿರುವಂತಹ ಗುರುವನ್ನು ನಮಗೆ ದಯಪಾಲಿಸು ಅಂತ ಹೇಳಿ ಇವರೆಲ್ಲರೂ ಬೇಡ್ಕೊಂಡಾಗ ಆ ಪರಮಾತ್ಮ ಕಣ್ಣು ಮುಚ್ಚಿ ತನ್ನ ಜ್ಞಾನ ನೇತ್ರದಿಂದ ಇಡೀ ಸೃಷ್ಟಿಯನ್ನೆಲ್ಲ ಒಂದ್ಸಾರಿ ನೋಡ್ತಾನಂತ. ಆವಾಗ ಈ ಋಷಿ ಮುನಿಗೆ ಬೋಧನೆ ಮಾಡುವಂತಹ ಕೆಪಾಸಿಟಿ ಇರುವಂತಹ ಗುರುಗಳು ಜಗತ್ತಿನಾಗ ಯಾರೂ ಇರಲಿಲ್ಲ. ಈ ಋಷಿ ಮುನಿಗಳಿಗೆ ಬೋಧನೆ ಮಾಡುವಂಥ ಕೆಪಾಸಿಟಿ ಹೊಂದಿರುವಂಥ ಗುರುಗಳು ಯಾರೂ ಇರಲಿಲ್ಲ. ಆವಾಗ ಪರಮಾತ್ಮ ವಿಚಾರ ಮಾಡಿದ. ಪರಮಾತ್ಮ ಯಾರು ಏನನ್ನು ಕೇಳ್ತಾನೆ ಯಾವತ್ತೂ ಇಲ್ಲ ಅಂದವಲ್ಲ, ಅವನಂತೆ ಏನೂ ಇಲ್ಲ ಕರೆ, ಆದ್ರೆ ಎಲ್ಲವನ್ನೂ ಕೊಡ್ತಾನ ಅವ. ಏನೂ ಇಲ್ಲ ಕರೆ ಎಲ್ಲನೂ ಕೊಡ್ತಾನೆ. ಹಂಗ ಪರಮಾತ್ಮ ವಿಚಾರ ಮಾಡಿ ದೃಷ್ಟಿಯಿಂದ ನೋಡಿ, ಜ್ಞಾನ ನೇತ್ರದಿಂದ ನೋಡಿ ಯಾರೂ ಇಲ್ಲದ ಕಾರಣಕ್ಕಾಗಿ ಪರಮಾತ್ಮ ಒಂದು ನಿರ್ಧಾರ ಮಾಡ್ತಾನ. ಈ ಋಷಿ ಮುನಿಗಳಿಗೆ ಎಲ್ಲಿ ಗುರುಗಳು ಉತ್ತಮವಾಗಿರುವಂಥ ಗುರುಗಳು ಇವರು ಯೋಗ್ಯರಾಗಿಲ್ಲ, ಅದಕ್ಕೆ ನಾನೇ ಇವರಿಗೆ ಗುರುವಿನ ರೂಪವನ್ನು ತಾಳಿ ಬೋಧನೆ ಮಾಡಬೇಕು ಅಂತ ನಿರ್ಧಾರ ಮಾಡಿ ಸಾಕ್ಷಾತ್ ಪರಮಾತ್ಮ ದಕ್ಷಿಣಾಮೂರ್ತಿಯ ರೂಪವನ್ನು ತಾಳಿ ದಕ್ಷಿಣ ದಿಕ್ಕಿಗೆ ಮುಖ ಮಾಡಿ ಆ ದಕ್ಷಿಣಾಮೂರ್ತಿಯ ರೂಪದಲ್ಲಿ ಪ್ರತ್ಯಕ್ಷವಾಗಿ ಆ ನಾಲ್ಕು ಮಂದಿಗಳಿಗೆ ಆ ಜ್ಞಾನವನ್ನು ಬೋಧನೆ ಮಾಡ್ತಾನೆ. ಆ ನಾಲ್ಕು ಮಂದಿಗೆ ಅನೇಕ ಜನ, ನಾಲ್ಕು ಮಂದಿ ಅಲ್ಲ, ಅಲ್ಲಿ ಮುಖ್ಯವಾಗಿ ನಾಲ್ಕು ಮಂದಿ ಹೆಸರು ಇರ್ತೈತಿ, ಆದ್ರೆ ಅನೇಕ ಜನರಿಗೆ ಆ ಪಾಠ ಬೋಧನೆಯನ್ನು ಮಾಡ್ತಾನೆ. ನೀವೆಲ್ಲರೂ ದಕ್ಷಿಣಾಮೂರ್ತಿ ಫೋಟೋ ನೋಡಿರ್ತೀರಿ, ನಿಮ್ಮ ಪುಸ್ತಕದ ಮೇಲೂ ಕೂಡ ಅದರ ಚಿತ್ರ ಇರ್ತೈತಿ. ಯಾವ ವಿದ್ಯಾರ್ಥಿಗಳು ಯಾರು ಜ್ಞಾನವನ್ನ ಅಪೇಕ್ಷೆ ಪಡ್ತಾರೋ, ಯಾರು ವಿದ್ಯೆಯನ್ನ ಪಡ್ಕೊಳ್ಬೇಕು ಅನ್ನುವಂತಹ ವ್ಯಕ್ತಿಗಳು ಇರ್ತಾರೋ ಅಂಥವ್ರು ದಿನನಿತ್ಯ ದಕ್ಷಿಣಾಮೂರ್ತಿಯ ಫೋಟೋಸ್ ನೀವು ಬರೀ ನೋಡಿದ್ರೆ ಸಾಕು, ಅವನ ಆಶೀರ್ವಾದ ಆಕೈತಿ. ಅದಕ್ಕೆ ಪುಸ್ತಕ ಮೇಲೆ ಚಂದಕ್ಕೆ ಹಾಕಿಲ್ಲ ನಾವು ಅದನ್ನ ಫೋಟೋ, ಅನೇಕ ಡಿಸೈನ್ ಇರ್ತದೆ ನಮಗೆ.
ಡಿಸೈನ್ ಬುಕ್ ಪ್ರಿಂಟ್ ಮಾಡಕ್ಕೆ ಹೋದಾಗ ಇದೇನ್ರಿ ಹಳಿ ಫೋಟೋ ಇದು ಇದ್ನ್ಯಾಕೆ ಹಾಕತ್ತೀರಿ? ಅನೇಕ ಬೇರೆ ಬೇರೆ ಹೊಸ ಹೊಸ ಚಿತ್ರ ಡಿಸೈನ್ ಚಂದ ಮಸ್ತ್ ನಾವೆಲ್ಲ DTP ಮಾಡಿ ಕಲರ್ ಕರೆಕ್ಷನ್ ಮಾಡಿ ಮಸ್ತ್ ಡಿಸೈನ್ ಮಾಡಿ ಕೊಡ್ತೀವಿ, ಅದನ್ನ ಫೋಟೋ ಹಾಕ್ರಿ ಅಂದ್ರೆ ಅಲ್ಲಿಗೆ ಅದಕ್ಕೆ ಹೋದಾಗ ಬೇಡ ಅಂದ್ವಿ, ಇದನ್ನ ಹಾಕಂದ್ವಿ. ಯಾಕಂದ್ರೆ ಯಾವ ವಿದ್ಯಾರ್ಥಿ ಅದನ್ನು ದಿನನಿತ್ಯ ಅದನ್ನು ದರ್ಶನ ಮಾಡ್ತಾನ ಅವ್ರಿಗೆ ವಿದ್ಯೆ ಪ್ರಾಪ್ತಿ ಆಕೈತಿ. ಅದಕ್ಕೆ ನೀವು ಬೇಕೋ ಬ್ಯಾಡೋ ಗೊತ್ತಿದ್ದೋ ಗೊತ್ತಿರ್ಲಾರ್ದೋನು ನೀವು ದಿನನಿತ್ಯ ಆ ಫೋಟೋ ನೋಡಕತ್ತೀರಿ ಪುಸ್ತಕದಾಗ, ಅದರ ಪರಿಣಾಮ ನಿಮ್ಗೆ ಆಗೇ ಆಗ್ತೈತಿ. ಅದೇ ಪುಸ್ತಕದೊಳಗೆ ಆ ದಕ್ಷಿಣಾಮೂರ್ತಿ ಕೆಳಗೆ ಒಂದು 4 ಮಂದಿ ಋಷಿಮುನಿಗಳು ಕೂತಿರ್ತಾರೋ, ಅವನ ಕಾಲು ಬಡ್ಡ್ಯಾಗ ಒಂದು ಸಣ್ಣ ಹುಡುಗ ಬಿದ್ದಿರ್ತೈತಿ ನೋಡ್ರಿ. ಅದೇನನ್ನೋದು ಗೊತ್ತೈತೇನ? ಒಂದು ಕಲ್ಪನೆ ಮಾಡ್ಕೋರಿ. ಆ ಋಷಿಮುನಿಗಳ ಒಳಗೆ ಅದು ಒಬ್ಬ ಋಷಿ. ನಾವು ಯಾವಾಗಲೂ ವಿದ್ಯೆಯ ಜೊತೆಗೆ ಅಹಂಕಾರನೂ ಬರ್ತೈತಿ. ವಿದ್ಯೆ ನಮಗೆ ಬತ್ತಂದ್ರೆ ಅಹಂಕಾರದ ಜೋಡಿ ಫ್ರೀ ಬರ್ತೈತಿ, ಅದ್ರ ಜೊತೆಗೆ ವಿನಯನೂ ಫ್ರೀ ಬರ್ತೈತಿ. ಒಂದು ತಗೊಂಡ್ರೆ ಎರಡು ಫ್ರೀ ಬರ್ತಾವ. ಒಂದು ಸಾಬೂನು ತಗೊಂಡ್ರೆ ಎರಡು ಸಾಬೂನು ಫ್ರೀ ಹೆಂಗೆ ಬರ್ತಾವ, ಹಂಗ ನೀವು ವಿದ್ಯೆಯನ್ನು ತಗೋಬೇಕಾಗಿತ್ತು ಅಂದ್ರೆ ಅಹಂಕಾರ ಫ್ರೀ ಬರ್ತೈತಿ, ಅದ್ರ ಜೊತೆಗೆ ವಿನಯನೂ ಕೂಡ ಫ್ರೀ ಬರ್ತೈತಿ. ಆದ್ರ ಆ ವಿದ್ಯೆಯನ್ನು ಪಡ್ಕೊಂಡಿರುವಂಥ ವ್ಯಕ್ತಿಗೆ ಇಷ್ಟು ಜ್ಞಾನ ಇರ್ಬೇಕಲ್ಲ, ಇಷ್ಟು ಶಾಣೆತನ ಇರ್ಬೇಕಲ್ಲ, ಆ ಎರಡರೊಳಗೆ ಯಾವುದನ್ನು ನಾನು ಜೀವನದಲ್ಲಿ ಅಳವಡಿಸ್ಕೊಳ್ಬೇಕು ಅನ್ನೋದು ಅವಾಗ ಚಾಣಾಕ್ಷತೆ ಇತ್ತು ಅಂದ್ರೆ ಉದ್ಧಾರ ಆಗ್ಬಿಡ್ತದೆ. ಆ 4-5 ಮಂದಿ ಋಷಿ ಮುನಿಗಳ ಒಳಗ ಈ ಪರಮಾತ್ಮ ದಕ್ಷಿಣಾಮೂರ್ತಿಯ ರೂಪವನ್ನು ತಾಳೆ ಅವ್ರಿಗೆಲ್ಲ ಬೋಧನೆ ಮಾಡಿದ. ಬೋಧನೆ ಮಾಡಿದ ಕೂಡಲೇ ಅದ್ರಾಗ ಒಬ್ಬ ಸೊಕ್ಕು ಬಂದ್ಬಿಡ್ತದೆ. ವಿದ್ಯೆ ಬಂದ ಕೂಡಲೇ ಸೊಕ್ಕು ಬರ್ತೈತಿ, ಅದು ಕಂಪಲ್ಸರಿ ಎಲ್ಲರಿಗೂ ಬರ್ತೈತಿ. ಆದ್ರೆ ಅದನ್ನ ನಾವು ಮೇಂಟೈನ್ ಮಾಡಿಕೊಂಡು ಅದನ್ನ ತುಳಿದು ನಾವು ಬೆಳಿಬೇಕು. ಆ ಅಂತ ಅನೇಕ ಜನ ಋಷಿ ಮುನಿಗಳ ಒಳಗೆ ಒಬ್ಬಗ ಸೊಕ್ಕು ಬತ್ತು, ಒಬ್ಬ ಅಹಂಕಾರ ಬತ್ತು. ಅವ ಎದ್ದಿತ್ತು, ನಾನೇ ಶ್ರೇಷ್ಠ, ಎಲ್ಲ ಪರಮಾತ್ಮ ದಕ್ಷಿಣಾಮೂರ್ತಿ ಸ್ವರೂಪದಾಗ ಎಲ್ಲ ಜ್ಞಾನವನ್ನು ನನಗೆ ಧಾರೆ ಎರ್ದನ, ಇನ್ನು ಜಗತ್ತಿನೊಳಗ ಪರಮಾತ್ಮ ಅಂತ ಮ್ಯಾಲ ಕೈಲಾಸದಾಗ ಕುಂಡಿರ್ತಾನ, ಇನ್ನು ಜಗತ್ತಿನಾಗ ನಾನಾ ಶಾನೆ, ನನಗಿಂತ ಶಾನೆ ಯಾರಿಲ್ಲ ಅಂತೇಳಿ ಹಾರ್ಯಾಡ ಕಟ್ಟಿಬಿಟ್ಟ. ಅವಾಗ ಪರಮಾತ್ಮ ಏನಂದ, ಇವನ್ ಹಿಂಗ ಬಿಟ್ರೆ ಕೆಲಸ ಆಗಲ್ಲ ಅಂತೇಳಿ ಜಗ್ ಹಿಡ್ದ ಹೆಡ್ದ ಡುಬ್ಬದಾಗ ಎರಡು ಗುಮ್ಮಿ ಕಾಲ್ ತಳಗ ಇಟ್ಕೊಂಡ. ಮಗನೇ, ಸೊಕ್ಕು ಯಾವತ್ತೂ ಒಳ್ಳೇದಲ್ಲ. ಯಾವ ವಿದ್ಯಾರ್ಥಿಯಾಗಿರ್ಬೋದು, ಎಷ್ಟೇ ಪಂಡಿತನಾಗಿರ್ಬೋದು, ಅವಾಗ ಅಹಂಕಾರ ಬತ್ತು ಅಂದ್ರ ಆ ಅಹಂಕಾರ ಮುರ್ಯಾಕ ಸಹಿತ ನಾನಾ ಬರ್ತಾನ ಅಂತ ಹೇಳಿ ತೋರಿಸ್ಕೊಡಕ ಆ ಕಾಲ್ ಕೆಳಗ ಹುಡುಗ. ಅದಕ್ಕ ಗುರುಗಳು ಯಾವಾಗ್ಲೂ ಬರೇ ಪಾಠ ಬೋಧನೆ ಮಾಡ್ತಾರ, ನಮಗೊಂದು ದಾರಿ ಮಾರ್ಗ ತೋರಿಸ್ತಾರ, ನಮಗೊಂದು ಸಮಾಜದೊಳಗೊಂದು ಗೌರವ ಸಿಗುವ ಹಂಗ ಅವ್ರು ಮಾಡ್ತಾರ ಅಷ್ಟ ತಿಳ್ಕೊಬೇಡ್ರಿ. ಅದ್ರ ಜೊತೆಗೆ ಇನ್ನೊಂದು ಕೆಲಸ ಮಾಡ್ತಾರ. ಎಲ್ಲರೇ ದೋ ನಂಬರ ಕಿತ್ಬಿ ಮಾಡಿ ಡುಬ್ಬದಾಗ ಎರಡು ಕೊಡೋರು ಸಹಿತ ಗುರುಗಳು ಇರ್ತಾರ ಅನ್ನೋದು ತಲೆಯಾಗಿರ್ಬೇಕು.
ಅದು ನಿಮಗೆ ಗೊತ್ತೈತಿ, ಅದು ನಿಮಗೆಲ್ಲರಿಗೂ ಗೊತ್ತೈತಿ. ಇದೊಂದು ವಿಷಯ ನಮಗ್ ಸಂತೋಷ ವಿಷಯ, ಖುಷಿ ಅಂದ್ರ ಇಲ್ಲಿ ಏನೇನು ಅಭ್ಯಾಸ ಮಾಡ್ಯಾರ ನೀವೆಲ್ಲರೂ, ಈಗಿರುವಂಥವ್ರು ಮಾಡಕತ್ತೀರಿ, ಮಾಡಿ ಹೋದವ್ರು ಕೆಲವೊಂದಿಷ್ಟು ಜನ ವಿದ್ಯಾರ್ಥಿಗಳು ಇವತ್ತು ಬಂದಾರ. ಭಾಳ ಜನ ಮಳಿ ಬರಾಕತ್ತಿದ್ ಕಾರಣದಿಂದ ಬರಕ್ಕಾಗಿಲ್ಲ ಅಂತ ಹೇಳಿ ಫೋನ್ ಮಾಡಿ ಫೋನ್ಯಾಗ ಅವರು ಆಶೀರ್ವಾದ ತೊಗೊಂಡಾರ ಒಂದಿಷ್ಟು ಮಂದಿ. ಅವ್ರಿಗೆ ಬರಕ್ ಆಗ್ಲಾರ್ದ ಕಾರಣ ನೀವೆಲ್ಲರೂ ಪ್ರಯತ್ನ ಮಾಡ್ಬೇಕು. ನಿಮಗೊಂದು ವಿಷಯ ಹೇಳ್ಬೇಕಂದ್ರ, ನಾವು ಅಭ್ಯಾಸ ಮಾಡಿರುವಂಥ ಗುರುಕುಲಕ್ಕೆ ಹೋಗ್ಬೇಕಂತ ನಮ್ಗೆ ಎಷ್ಟು ಆಸೆ ಇರ್ತೈತಿ ಗೊತ್ತಾ? ನಿಮಗೇನು ಗೊತ್ತಾಗಂಗಿಲ್ಲ ಅದು. ಅವ್ರಿಗೆ ಈಗೇನು ಬಂದಾರಲ್ಲ ಅವ್ರಿಗೆ ನಾವು ಕಲ್ತಿರುವಂತಹ ಗುರುಕುಲಕ್ಕೆ, ನಾವು ಅಭ್ಯಾಸ ಮಾಡಿರುವಂಥ ಯಡೂರು ಪಾಠಶಾಲೆಗೆ ಬರ್ಬೇಕಂತ 2-3 ತಿಂಗಳಿಂದ ತಲೆಯಾಗ ಗುಂಗಿರ್ತೈತಿ ಅವ್ರಿಗೆ, ಐತಿಲ್ಲ? ಅದು ನಿಮ್ಗೆ ಗೊತ್ತಾಗಂಗಿಲ್ಲ. ಯಾಕಂದ್ರೆ ನಿಮ್ಗೆ ಯಾವಾಗ ಹೋದಿನೋ ಮಾರಾಯ ಅನಿಸ್ತಿರ್ತೈತಿ ಎಲ್ಲಿಗ, ಅದು ನಿಮ್ಗೆ ಗೊತ್ತಾಗಂಗಿಲ್ಲ, ಅವ್ರಿಗೆ ಗೊತ್ತಾಗೈತಿ. ಅದಕ್ಕೆ ಅವ್ರಿಗೆ ಹಂಗ ಅನಿಸ್ತಿರ್ತೈತಿಲ್ಲ, ಹಂಗ ನಮಗೂ ಅನಿಸ್ತಿರ್ತೈತಿ. ಹೌದಾ? ನಾವು ಮನುಷ್ಯರ, ನಾವು ಒಬ್ಬರಿಗೆ ಶಿಷ್ಯರ, ನಾವು ಒಂದು ಪಾಠಶಾಲೆ ಕಲ್ತೀವ, ಹೌದಿಲ್ಲ? ಹಂಗ ನಮಗೂ ನಾವು ಕಲ್ತಿರುವಂಥ ಪಾಠಶಾಲೆಗೆ ಹೋಗ್ಬೇಕಂತ ಆಸೆ ಇರ್ತೈತಿ ಇಲ್ಲ? ನಾವು ಕಲ್ತಿರುವಂಥ ಪಾಠಶಾಲೆಗೆ ಹೋಗ್ಬೇಕಂದ್ರೆ ನಾವು ಇಷ್ಟು ವಿಚಾರ ಮಾಡಿದ್ವಲ್ಲ, ನಾವು ಕಲ್ತಿರುವಂಥ ಪಾಠಶಾಲೆ ನಾವು ಹೋಗಿ ಕೂತೀವಿ ಅಂದ್ರೆ ಇಷ್ಟೆಲ್ಲ ಹುಡುಗರು ಇಲ್ಲಿ ಒಂದು ಯಾವುದೋ ಒಂದು ಅನಾಥ ಪ್ರಜ್ಞೆ ಕಾಡ್ತೈತಿ. ನಾವು ಹೋಸರಿಗೆ ಹೋಗ್ಬೇಕಾದ್ರೆ ಅನೇಕ ಜನ ನೀವು ಇರ್ರಿ ಅಂತ. ಈಗ ನಿಮ್ಗೆ ಹೇಳ್ಬೇಕಂದ್ರೆ ನಾವು 2-3 ದಿವಸ ಆತು ಇಲ್ಲಿ ಊರಾಗ ಇದ್ದಿದ್ದಿಲ್ಲ, ಇವತ್ತ ಮಧ್ಯಾಹ್ನ ಬಂದೀವಿ, ನಿಮ್ಗೆ ಗೊತ್ತೈತಿ, ನಿಮ್ಗೆ ಗೊತ್ತಿಲ್ಲ ಅದು. ಅನೇಕ ಜನ ಫೋನ್ ಮಾಡಿ, ಗುರುಜಿ ನೀವು ಗುರುಪೌರ್ಣಿಮೆಗೆ ಬರ್ತೀರೋ ಇಲ್ಲ, ಬರ್ತೀರೋ ಇಲ್ಲ ಎಷ್ಟೋ ಮಂದಿ ಕೇಳ್ಯಾರ. ನಾವು ಬರೋರು ಇದ್ದೀವಿ ಅಂದ್ರೆ ಬರ್ತಿದ್ರು ಅವ್ರು, ನಾವು ಬರಂಗಿಲ್ಲ ಅಂದಿದ್ರೆ ಬರತಿದ್ದಿಲ್ಲ ಇಷ್ಟು ಮಂದಿ. ಯಾಕಂದ್ರೆ ಹಂಗ ನಮಗೂ ಆಸೆ ಇರ್ತೈತಲ್ಲ, ನಮ್ಮ ಗುರುಕುಲಕ್ಕೆ ಹೋಗ್ಬೇಕು, ನಾವು ಅಭ್ಯಾಸ ಮಾಡಿರುವಂಥ ಜಾಗ ನಾವು ಇರಬೇಕು, ಒಂದು ದಿನ ಆದ್ರೂ ಅಲ್ಲಿ ಕಳಿಬೇಕು. ಆ ಸಂತೋಷ ನಿಮಗೆ ಕೋಟಿ ಕೋಟಿ ರೂಪಾಯಿ ಕೊಟ್ಟು ಸಿಗಂಗಿಲ್ಲ. ಇವತ್ತೇನು ಒಂದ್ ದಿವ್ಸ ಬಂದಾರ ಅವರು, ಒಂದು ದಿವ್ಸ ಏನ್ ಬಂದಾರ ಅವರು, ಆ ಒಂದ್ ದಿವ್ಸ ಅವ್ರು ಕಲ್ತಿರುವಂಥ ಜಾಗದೊಳಗ, ಅವ್ರ ಅಭ್ಯಾಸ ಮಾಡಿರುವಂತಹ ಸ್ಥಳದೊಳಗ, ಅವರೆಲ್ಲ ಗೆಳೆಯರೊಂದಿಗೆ, ಅವ್ರ ಗುರುಗಳೊಂದಿಗೆ, ಅಲ್ಲಿರುವಂಥ ವಿದ್ಯಾರ್ಥಿಗಳೊಂದಿಗೆ, ಆ ವಾತಾವರಣದೊಳಗ ಒಂದಿನ ಎರಡು ದಿನ ಕಾಲ ಕಳಿಬೇಕಂತ ಹೇಳಿ ಎಷ್ಟು ಸಂತೋಷದಿಂದ ಬಂದಿರ್ತಾರ ಅವ್ರು. ಅಂತಹ ವಿದ್ಯಾರ್ಥಿಗಳ ಸಲುವಾಗಿ ನಾವು ನಮ್ಮ ಖುಷಿಯನ್ನ ಗಟ್ಟಿ ಕಟ್ಟಿಟ್ಕೊಂಡ್ ಕೂತೀವಿ. ನಾವು ಅಲ್ಲಿ ಹೋಗ್ಬೇಕು, ಶ್ರೀಶೈಲಕ್ಕೆ ಹೋಗ್ಬೇಕು. ನಮಗೆ ಒಂದು 15 ದಿವಸ ತಿಂಗಳಿಂದ ಫೋನ್ ಹಚ್ತಾರೆ ನಮ್ಮ ದೋಸ್ತರು, ನಮ್ಮ ಹುಡುಗರು. ನೀವು ಯಾವ ಶ್ರೀಶೈಲಕ್ಕೆ ಬರ್ತೀರಿ ಇಲ್ಲ, ವರ್ಷ ಅಲ್ಲೇ ಇರ್ತಿ, ಇದೊಂದು ಸರಿ ಬಾ. ಅದೆಲ್ಲ ಹೋಗೋದು ಬಿಟ್ಟು ಯಾಕೆ ನಾವು ಇಲ್ಲಿ ಬಿಟ್ಟು ಕೂತೀವಿ ಅಂದ್ರೆ ನಿಮ್ಮ ಸಲುವಾಗಿ, ನೀವೆಲ್ಲರೂ ಬರ್ತೀರಿ ಗುರು ಪೂರ್ಣಿಮೆ ಸಲುವಾಗಿ ಅಂತ ಹೇಳಿ. ಅದಕ್ಕಾಗಿ ನೀವೆಲ್ಲರೂ ಜೊತೆಗೆ ನೀವು ಈ ಸರಿ ಮಳಿ ಬಂದೈತಿ, ಬಂದಿಲ್ಲ ಓಕೆ, ಮುಂದೆ ಪ್ರತಿ ಸಾರಿ ಗುರು ಪೌರ್ಣಮಿಗೆ ಒಂದು ದಿನ ಇಲ್ಲಿ ಬಂದು ಗುರುಗಳ ಆಶೀರ್ವಾದ ತಗೊಂಡು ಹೋಗೋದು ತಲೆಯಾಗ ಎಲ್ಲರೂ ಫಿಕ್ಸ್ ಮಾಡ್ಕೊರಿ. ಇದನ್ನ ನಿಮ್ಗೆ ಈಗ ಅನಿಸ್ಬೋದು, ಈಗ ನಿಮ್ಗೆಲ್ಲರಿಗೂ ಏನ್ ಅನಿಸ್ತಿರ್ತೈತಿ, ಏ ಹೌದು, ಏ ಪಕ್ಕ ಏನ್ ಬೇಕಾದ ಜೀವ ಹೋದ್ರ ಅವತ್ತು ಬರ್ಬೇಕು ನಾನು ಅನಿಸ್ತಿರ್ತೈತಿ ನಿಮಗ. ಆದ್ರೆ ನಾಳೆ ಹಂಗಿರಂಗಿಲ್ಲ. ಒಂದೀಟು ಒಂದ್ 2-3 ಸಾವಿರ ಪೂಜೆ ಬತ್ತು, ಏ ಅಲ್ಲಿ ಯಡೂರಿಗೆ ಹೋಗಿ ಬರ್ಬೇಕಂದ್ರ ಒಂದ್ 500 ರೂಪಾಯಿ ಬಸ್ ಚಾರ್ಜ್ ಹೋಕ್ಕತಿ.
ಮತ್ತು ಹಂಗಟ್ ಹಿಂಗಟ್ ಗುರುಗಳಿಗೆ ದಕ್ಷಿಣ ದಕ್ಷಿಣ ಕೊಟ್ಟು ಒಂದು 500 ರೂಪಾಯಿ ಅಲ್ಲಿ ಹೋಕ್ಕವು. ಈ ಸುಮ್ಮನೆ 1,000 ರೂಪಾಯಿ ಲುಕ್ಸಾನ ಬ್ಯಾಡಿದು. ಅದ ದಿವಸ ಒಂದು ಫಸ್ಟ್ ಕ್ಲಾಸ್ ಪೂಜೆ ಬಂದೈತಿ, ಒಂದು 5,000 ರೂಪಾಯಿ ದಕ್ಷಿಣ ಬರುತ್ತೆ, ಅಲ್ಲಿ ಹೋಗೋಣ ಅನಿಸ್ತದೆ. ಇದು ಸಹಜ, ಸಹಜ ಎಲ್ಲರಿಗೂ. ಆದ್ರೆ ಗುರುಗಳ ಆಶೀರ್ವಾದ, ಗುರುಗಳಂದ್ರ ನಿಮಗೆ ಕಲಿಸಿದವರತ್ತಲ್ಲ, ನಾವತ್ತಲ್ಲ, ನಮ್ಮೆಲ್ಲರಿಗೂ ಅತೀತವಾಗಿರುವಂಥ ಒಂದು ಶಕ್ತಿ ಏನೈತಲ್ಲ ಈ ಜಾಗದಾಗ ಐತೆ ಅದು. ಈ ಜಾಗದಾಗ ಐತೆ ಅದು. ಜಗದ್ಗುರುಗಳು ಅವ್ರ ಜಗದ್ಗುರುಗಳು ಇಲ್ಲಿ ಇಲ್ಲ ಅಂದ್ರೆ ಪರವಾಗಿಲ್ಲ. ಇಲ್ಲಿ ಕಾಡು ಸಿದ್ದೇಶ್ವರರು ತಪಸ್ ಮಾಡಿರುವಂಥ ಜಾಗ ಇದು. ಅದಾದ ನಂತರ ಈ ಪಾಠಶಾಲೆಗೆ ಹೆಸರಿಟ್ಟಿದ್ದೆ ಅದು ಸಿದ್ಧಲಿಂಗ ಶಿವಾಚಾರ್ಯ ಸ್ವಾಮಿಗಳು. ಆ ಸಿದ್ಧಲಿಂಗ ಶಿವಾಚಾರ್ಯ ಸ್ವಾಮಿಗಳ ಪವರ್ ಇಲ್ಲಿ ಐತತ್ತು. ನೀವೆಲ್ಲ ಇಷ್ಟು ಗಟ್ಟಿತನದಿಂದ ಈ ಸಮಾಜದೊಳಗೆ ಬದುಕಾಕತ್ತೀರಿ. ಆ ಸ್ವಾಮಿಗಳು ಹಂಗ ಸಾದಾ ಸ್ವಾಮಿಗಳು ಇದ್ದಿದ್ದಿಲ್ಲ ಅವರು. ಸಿದ್ಧಲಿಂಗ ಸ್ವಾಮಿಗಳು, ಶಿವಾಚಾರ್ಯ ಸ್ವಾಮಿಗಳು ಅಂದ್ರ ನಾ ಅನ್ನುವಂಥವ್ರು ಎಲ್ಲ ಡಬ್ ಹಾಕಿದ ಸ್ವಾಮಿಗಳು ಅದಾರ ಅವ್ರು. ಅವ್ರ ಬಗ್ಗೆ ಇಲ್ಲಿ ಕಾಕನಕೇರ ಎಲ್ಲ ಗೊತ್ತಾಕತಿ. ಎಂತೆಂಥ ರಾಜಕೀಯ ವ್ಯಕ್ತಿಗಳು, ಎಂತೆಂಥ ಗುಂಡಾಗಿರಿಗಳನ್ನ ಸಹಿತ ಅವ್ರನ್ನ ಹೆಡಮೂರಿ ಕಟ್ಟಿ ಕಳಿಸಿರುವಂಥ ಸ್ವಾಮಿಗಳು ಅವರು. ಅಂತ ಕೆಪಾಸಿಟಿ ನೀವು ಇಷ್ಟು ಸಮಾಜದೊಳಗೆ ಇಷ್ಟು ಧೈರ್ಯದಿಂದ ನಾ ಯಡೂರು ಪಾಠಶಾಲೆ ಕಲ್ತೇನೆ ಅಂತ ಹೇಳಿ ಏನು ಎದೆ ತಟ್ಟಿ ಏನು ಹೇಳ್ಕೊತಿಲ್ಲ, ಆ ಧೈರ್ಯ ಎಲ್ಲಿಂದ ಬರ್ತೈತೆ ಅಂದ್ರೆ ಆ ಸಿದ್ಧಲಿಂಗ ಶಿವಾಚಾರ್ಯ ಸ್ವಾಮಿಗಳು. ಭಾಳ ಶಕ್ತಿ ಐತೆ ಅವ್ರದ್ದು. ಅಲ್ಲಿ ಭಾಳ ವಿಶೇಷವಾಗಿರುವಂಥ ಅಂಥ ಶಕ್ತಿ ಇಲ್ಲಿ ಏನು ಅಡ್ಡಾಡ್ತಿರ್ತಿಲ್ಲ, ಅಂಥ ಶಕ್ತಿ ಒಳಗೆ ನಾವು ಅಲ್ಲಿ ಇರೋದ್ರಿಂದ ನಮ್ಮ ಮನಸ್ಸಿನೊಳಗ, ನಮ್ಮ ಬುದ್ಧಿ ಒಳಗ ಅನೇಕ ಬದಲಾವಣೆಗಳು ಆಕ್ಕವು. ಸುಮ್ಮನೆ ಇಲ್ಲಿ ಬಂದು ಹೋದ್ರೆ ಏನ ಇದೇನ ಬಟನ್ ಹೊಡೆದ್ಕೂಡ್ಲೆ ಲೈಟ್ ಹತ್ತಂಗಲ್ಲ, ಇಲ್ಲಿ ಬಂದು ಹೋದ ಕೂಡಲೇ ನಿಮಗೆ ಇದನ್ನ ಆಕೈತತ್ತ, ಒಂದು ಜ್ಞಾನೋದಯ ಆಕೈತತ್ತ ಹಂಗಲ್ಲ. ಎಷ್ಟು ಹೊತ್ತು ಎಷ್ಟು ಸಮಯ ಇಲ್ಲಿ ನೀವು ಶಾಂತ ರೀತಿಯಿಂದ ಉತ್ತಮವಾಗಿರುವಂಥ ಗುಣಗಳು ಇಲ್ಲಿ ಅಳವಡಿಸ್ಕೊಂಡು ಇಲ್ಲಿ ಏನು ಬರ್ತೀರೋ ಅಂತಹ ಸಂದರ್ಭದೊಳಗ ನೀವು ಈಗೇನು ಇಲ್ಲಿ ಪಾಠಶಾಲೆಗೆ ಇರ್ತೀರಿ, ಈ ಮಠದ ಏರಿಯಾದಾಗ ಇರ್ತೀರಿ, ಅವಾಗ ಒಂದು ಈಗ ತಾನೇ ಅರಳಿರುವಂಥ ಹೂವಿನಂಗೆ ಇರ್ತೈತಿ ನಿಮ್ಮ ಮನಸ್ಸು, ನಿಮ್ಮ ಬುದ್ಧಿ. ಈಗ ಅರಳಿರುವಂಥ ಹೂವಿಗೆ ಮಾತ್ರ ದುಂಬಿಗಳು ಬಂದು ಕುಂಡಿರ್ತಾವ, ಅದ್ರೊಳಗಿನ ಮಕರಂದ ಹೀರ್ತಾವ. ಹಂಗ ನೀವು ಉತ್ತಮವಾಗಿರುವಂಥ ಮನಸ್ಥಿತಿಯನ್ನು ಇಟ್ಕೊಂಡು ಇಲ್ಲಿ ನೀವು ಬಂದ್ರಿ ಅಂದ್ರ ಅನೇಕ ವಿಚಾರಗಳು ನಿಮ್ಮಲ್ಲಿ ಬಂದು ತುಂಬ್ತಾವ. ನೀವು ಏನ್ ಮಾಡ್ಲಿಲ್ಲ ಅಂದ್ರೂ ಬಂದು ತುಂಬ್ತಾವ. ಅಂತಹ ಎಲ್ಲ ವಿದ್ಯಾರ್ಥಿಗಳು ಏನಿದ್ರಲ್ಲ ಗುರುವಿನ ಬಗ್ಗೆ ನಮಗೆ ಇಷ್ಟ. ನಿಮ್ಗೆ ಇನ್ನೊಂದು ತಲೆಯಾಗ ಇಟ್ಕೋರಿ ಎಲ್ಲರೂ, ಭಾಳ ಜನ ನೋಡೇನಿ ನಾನು. ನಿಮ್ಮ ನಾವು ಇಲ್ಲಿಂದ ಹೋದ್ಮೇಲೆ, ಈ ಪಾಠಶಾಲೆಯನ್ನು ಕಲ್ತು ಹೋದ್ಮೇಲೆ ಅನೇಕ ಜನ ವಿದ್ಯಾರ್ಥಿಗಳು ಮನೆಗೆ ನಾವು ಹೋಗೀವಿ. ಆ ನಂತರ ಅನೇಕ ಜನ ವಿದ್ಯಾರ್ಥಿಗಳು ತಮ್ಮ ತಮ್ಮ ಆಫೀಸ್ಗಳು ಮಾಡ್ಯಾರ, ಒಂದಿಷ್ಟು ವೈದಿಕದ್ದು, ಆ ನಂತರ ಜ್ಯೋತಿಷ್ಯ ಹೇಳೋದೊಂದು ಆಫೀಸು, ಅಥವಾ ಪೂಜೆ ಪುನಸ್ಕಾರ ಮಾಡೋಕೆ ಒಂದು ಸ್ಥಳ ಬೇಕಂತ ಅದಕ್ಕೊಂದು ಆಫೀಸು. ಆ ನಂತರ ಅನೇಕ ಜನ ಕಾರ್ ಗಾಡಿ ತೊಗೊಂಡಾರಿ, ಅನೇಕ ಜನ ಏನೇನೋ ಒಂದು ಬಿಸ್ನೆಸ್ ಮಾಡಕತ್ತೀರಿ. ಒಂದು ತಲೆಯಾಗ ಇಟ್ಕೋರಿ, ಇದು ಒಟ್ಟ ಹಿಂಗೆ ಇರ್ಬೇಕಲ್ಲ. ಅಲ್ಲಿ ನೀವು ಮಾಡುವಂಥ ಕೆಲಸದ ಜಾಗದಾಗ ಬಂದ್ರ ಇವ ಶ್ರೀಶೈಲ ಜಗದ್ಗುರು ಶಿಷ್ಯ ಅದನ್ನಂತ ಗೊತ್ತಾಗ್ಬೇಕು.
ಭಾಳ ಜನ ನೋಡಿವಿ ನಾವು, ಭಾಳ ಜನ ನೋಡಿವಿ. ಒಂದಿಷ್ಟು ಜನ ಅದನ್ನ ಫಾಲೋ ಮಾಡಾಕತ್ತಾರ, ಇನ್ನೊಂದಿಷ್ಟು ಜನ ಮಾಡಾಕತ್ತಿಲ್ಲ. ತಲ್ಯಾಗ ಹಿಂದು ಹಿಂಗೊಂದು ಇಟ್ಕೊರಿಲ್ಲ, ನೀವು ಎಲ್ಲಿ ಇರ್ತೀರಿ ನಿಮ್ಮ ಮನ್ಯಾಗ, ನೀವು ಆಫೀಸ್ ಮಾಡಿದ್ರೆ ನಿಮ್ಮ ಆಫೀಸ್ನ್ಯಾಗ, ನೀವು ಕಾರ್ ಗಾಡಿ ತಗೊಂಡಿದ್ರೆ ಕಾರ್ ಗಾಡ್ಯಾಗ ಮೊದಲು ಮಾಡಿ ಶ್ರೀಶೈಲ್ ಜಗದ್ಗುರು ಫೋಟೋ ಹಾಕಬೇಕು. ಇದನ್ನ ಯಾರ ನಮಗೆ ಜಗದ್ಗುರು ಹೇಳತ್ ಹೇಳಿಲ್ಲ. ನಮ್ಮ ಗುರುಗಳ ಮೇಲೆ ಇರುವಂತಹ ಭಕ್ತಿ ಬೇಕು, ನಮ್ಮ ಗುರುಗಳ ಮೇಲೆ ಇರುವಂತಹ ಗೌರವದಿಂದ ಅದನ್ನು ನಾವು ಹಾಕ್ಬೇಕು. ಯಾಕಂದ್ರೆ ಎಲ್ಲೋ ಇರುವಂತಹ ವ್ಯಕ್ತಿಗಳನ್ನ ಈ ಒಂದು ಉತ್ತಮ ಸ್ಥಾನಕ್ಕೆ ತಂದಾರಂದ್ರ ಅವ್ರ ಆಶೀರ್ವಾದ ಸದಾ ನಮ್ಮ ಜೊತೆಗಿರ್ಬೇಕು. ನಾವು ಮಾಡುವಂಥ ಕೆಲಸದೊಳಗ, ನಾವು ಮಾಡುವಂಥ ಉದ್ಯೋಗದೊಳಗ ಅವ್ರ ಆಶೀರ್ವಾದ ಇತ್ತು ಅಂದ್ರೆ ನಾವು ಭಾಳ ಉತ್ತಮವಾಗಿ ಬೆಳಿತೀವಿ, ಭಾಳ ಚಲೋ ಬೆಳಿತೀವಿ. ನೀವೆಲ್ಲರೂ ಭಾಳ ಚಲೋ ಬೆಳೆದ್ರೆ ಖುಷಿ ಆಕೈತಿ ನಮಗೆ. ನಮಗೆ 10 ವರ್ಷ ಆತು ನಾವು ಇಲ್ಲಿ ಬಂದು ನಮಗೆ ಕಾರ್ ತೊಗೊಳೋದಾಗವತ್ ಕರೆ ನಮ್ಮ ಕೈಯಾಗ ಕಲ್ತಿರೋತ ಈಗ 100 ಮಂದಿ ಕಾರ್ ತೊಗೊಂಡು ಅಡ್ಡಾಡ್ತಾರೆ, ನಮ್ಗೆ ಅದ ಖುಷಿ. ಅದ ಖುಷಿ ನಮಗೆ. ಯಾವುದು ಗುರುಗಳಿಗೆ ನಾವು ಅಷ್ಟೇ ಅಲ್ಲ, ಯಾವುದೇ ಗುರುಗಳಾಗಿರ್ಬೋದು, ನೀವು ಶಿಕ್ಷಕರಾಗಿರ್ಬೋದು, ಗುರುಗಳಾಗಿರ್ಬೋದು, ಶಿಷ್ಯಾದಿಚ್ಛೇತ್ ಪರಾಜಯಂ ಅಂತ ಹೇಳಿ ಒಂದು ಶಬ್ದ ಐತಿ. ಯಾವುದೇ ಗುರು ಹಿಂಗ್ ಬಯಸ್ತಾನಲ್ಲ, ನನ್ನ ಶಿಷ್ಯ 1 ಕೋಟಿ ರೂಪಾಯಿ ತಂದು ನನಗೆ ಕೊಡ್ಲಿ ಅಂತ ಬಯಸಂಗಿಲ್ಲ. ನನ್ನ ಶಿಷ್ಯ ಬಂದು ನಮಗೆ ದಿನ ಸೇವಾ ಮಾಡ್ಲಿ ಅಂತ ಹೇಳಿ ಬಯಸಂಗಿಲ್ಲ. ಒಬ್ಬ ಗುರು ಒಬ್ಬ ಶಿಷ್ಯನಿಂದ ಏನು ಬಯಸ್ತಾನಂದ್ರ, ನಾನು ಶಿಷ್ಯ, ನನ್ನ ಕೈಯೊಳಗೆ ಕಲ್ತಿರುವಂಥ ಶಿಷ್ಯ ನನಕ್ಕಿಂತ ಉತ್ತಮನಾಗ್ಬೇಕು, ನನಕ್ಕಿಂತ ವಿದ್ಯಾವಂತನಾಗ್ಬೇಕು. ಇದೊಂದು ಕೋರಿಕೆ ಎಲ್ಲ ಗುರುಗಳು ಇರ್ತೈತಿ. ಹಂಗ ಅದೊಂದು ಕೋರಿಕೆ ನಮ್ಮದು ಇರ್ತೈತಿ. ನೀವೆಲ್ಲರೂ ಏನ್ ಮಾಡತ್ತೀರಿ ಅನ್ನೋದು ಮುಖ್ಯವಲ್ಲ, ಇಲ್ಲಿ ಕಲ್ತಿರುವಂತಹ ಪದ್ಧತಿಗಳನ್ನ, ಇಲ್ಲಿ ಕಲ್ತಿರುವಂತಹ ನಿಯಮಗಳನ್ನ, ಇಲ್ಲಿ ಕಲ್ತಿರುವಂತಹ ಸಂಸ್ಕಾರವನ್ನ ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳೋದು, ಅದನ್ನ 4 ಮಂದಿಗೆ ಕಲಿಸುವಂತ ಪ್ರಯತ್ನವನ್ನು ಮಾಡೋದು. ಈಗ ಒಂದ್ 2-3 ಹುಡುಗರು ಮಾತಾಡುದು, ಅವರೆಲ್ಲ ನೋಡು, ಆ ಮಂಜುನಾಥ ಮಂಜ, ಅವ ನಾವು ಸಂಘ ಯಾವತ್ತು ಮಂಜುನಾಥ ಅಂದಿಲ್ಲ, ಯಾವತ್ತು ಮಂಜನ ಅಂತೀವಿ ನಾವು. ಅವ ಇಷ್ಟಲ್ಲ, ಅವ ಹೇಳಿದ ಸತ್ಯ ಐತಿ ಅದು. ಅವ ಕನ್ನಡ ಓದಾಕ್ ಬರ್ಯಾಕ ಬರ್ತಿದ್ದಿಲ್ಲ ಮೊದಲು ಬಂದಾಗ. ಅಂತ ವ್ಯಕ್ತಿ ಈಗ ನಿಮ್ಮಂತ ಅನೇಕ ಜನ ವಿದ್ಯಾರ್ಥಿಗಳು ಪಾಠ ಹೇಳುವಂಗ ತಯಾರಾಕನಂದ್ರ ಈ ಜಾಗದಾಗ ಶಕ್ತಿ ಐತ ಇಲ್ಲ? ಐತೆ, ಐತಿ. ಇದ್ದಾಗಲೇ ಸಾಧ್ಯ ಅದ, ಇದ್ದಾಗ ಸಾಧ್ಯ. ಒಂದು ಮಾಯಿನ ಗೊಪ್ಪ ತಗೊಂಡು ವನ ಉಸುಕ್ನಾಗ ಹಾಕಿರ ಗಿಡ ಹೇಳ್ತತೇನು? ಯಾಕ ಆ ಜಾಗದೊಳಗ ಆ ಶಕ್ತಿ ಇರಂಗಿಲ್ಲ. ಅದೇ ಮಾಯಿನ ಗೊಪ್ಪ ತಗೊಂಡು ಒಂದು ಚಲೋ ಅಂತ ಮಣ್ಣ ಗೊಬ್ಬರ ಮಿಕ್ಸ್ ಮಾಡಿ ಚಲೋ ಅಂತ ಫಲವತ್ತಾಗಿರುವಂತ ಭೂಮಿ ಒಳಗೆ ನೀವು ಅದನ್ನ ಹಾಕಿರಂದ್ರ 15 ದಿವ್ಸನಾಗ ಮೊಳಕೆ ಹೊಡೆದ ಮ್ಯಾಲ ಬರ್ತೈತಿ. ಯಾಕಂದ್ರ ಆ ಜಾಗದೊಳಗೆ ಆ ಪವರ್ ಇರ್ತೈತಿ. ಹಂಗ ಈ ಪಾಠಶಾಲೆ, ಈ ಮಠ, ಈ ದೇವಸ್ಥಾನ ಅನ್ನುವಂಥ ಇದೇನು ಜಾಗ ಐತಲ್ಲ, ಇದೆಲ್ಲ ನಾವು ಹೇಳಿವತ್ತಲ್ಲ, ನೀವು ಕಲ್ತಿರತ್ತಲ್ಲ, ಇದೆಲ್ಲ ಸುಳ್ಳು. ಈ ಪವರ್ ಐತಂತ ಶಕ್ತಿ ಈ ಜಾಗದೊಳಗೆ. ಆ ಪವರ್ ಜೊತೆಗೆ ಬರೇ ಗಿಡ ಬೆಳಿಬೇಕಾದ್ರೆ ಮಣ್ಣ ಶಕ್ತಿ ಇದ್ರೆ ಸಾಲಂಗಿಲ್ಲ, ಒಂದಿಷ್ಟು ನೀರು ಬೇಕು, ಒಂದಿಷ್ಟು ಗೊಬ್ಬರ ಬೇಕು, ಅದಕ್ಕೆ ಆರೈಕೆ ಬೇಕು. ಹಂಗ ನಾವು ಏನ್ ಮಾಡ್ತೀವಿ ಅಂದ್ರ ಬೆಳೆಯುವಂತ ಮೊಳಕೆಗೆ ಒಂದಿಷ್ಟು ನೀರ್ ಹಾಕ್ತಿವಿ, ಗೊಬ್ಬರ ಹಾಕ್ತಿವಿ, ಆರೈಕೆ ಮಾಡ್ತೀವಿ, ಅಷ್ಟೇ ನಮ್ಮ ಕೆಲಸ. ಆದ್ರ ಈ ಜಾಗದ ಶಕ್ತಿಯಿಂದನೇ ನೀವು ಇಷ್ಟು ಉದ್ಧಾರ ಆಗಿರೆಲ್ಲರೂ. ಆ ಉದ್ಧಾರ ಆಗಿರುವಂತ ಜಾಗ ಯಾವತ್ತು ಮರಿಬೇಡ್ರಿ. ಜನನಿ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ. ನೀವು ಹುಟ್ಟಿರುವಂತ ಊರು, ನಿಮಗೆ ಕೊಟ್ಟಿರುವಂತಹ, ನೀವು ನಿಮಗೆ ವಿದ್ಯೆ ಕೊಟ್ಟಿರುವಂತ ಗುರು, ನೀವು ಜಾಗ ಕಲಿತಿರುವಂತ ಸ್ಥಳವನ್ನ ಏನ್ ಕೋಟಿ ಕೊಟ್ರೆ ನಿಮಗೆ ಬೇಡ, ಇನ್ಯಾವುದೂ ಬೇಡ, ನಿಮಗೆ ಸ್ವರ್ಗಕ್ಕಿಂತ ಮಿಗಿಲು ಅಂತ ಹೇಳಿ ನೀವು ಭಾವನೆ ಇಟ್ಕೊಂಡು ಆ ಜಾಗದ ಮೇಲೆ ಯಾವತ್ತೂ ಗೌರವ ಭಾವನೆಯಿಂದ ಇರ್ರಿ. ಆ ನಂತರ ನಮ್ಮೆಲ್ಲರಿಗೂ ಇಷ್ಟೆಲ್ಲ ಅವಕಾಶ ಮಾಡಿಕೊಟ್ಟಿರುವಂಥ ಶ್ರೀಶೈಲ ಜಗದ್ಗುರುಗಳನ್ನ ಯಾವತ್ತೂ ಸದಾ ಸ್ಮರಣೆಯಲ್ಲಿ ಇಟ್ಕೊಳ್ರಿ. ಅವರನ್ನು ಯಾರೂ ಮರಿಬಾರ್ದು. ಅವ್ರಿಗೆ ಯಾವತ್ತೂ ಬರೀ ಕಣ್ಣಿಗೆ ಕಾಣ್ರೆ ಸಾಕು ಅವ್ರಿಗೆ ನಮಸ್ಕಾರ ಮಾಡುವಂಥ ಭಾವನೆ ಇರಬೇಕು. ಅವರ ಮುಖ ನೋಡುವಂಥ ಭಾಗ್ಯ ನಮಗೆ ಸಿಗ್ತೈತೆ ಅಂದ್ರೆ ಅದ ಎಷ್ಟೋ ಜನರಿಗೆ ಪುಣ್ಯ. ನಿಮ್ಗೆ ಗೊತ್ತಿರಬೇಕು, ಕೆಲವೊಂದಿಷ್ಟು ಮಂದಿಗೆ ಜ್ಯೋತಿಷ್ ಕೇಳಕ್ ಬಂದಿರ್ತಾರೆ ಮಾತ್ರ, ಒಂದಿಷ್ಟು ಮಂದಿಗೆ ಮೈಂಡ್ ಡೈವರ್ಟ್ ಆಗಿಬಿಟ್ಟಿರ್ತೈತಿ, ಡಿಪ್ರೆಷನ್ಗೆ ಹೋಗ್ಬಿಟ್ಟಿರ್ತಾರ ಅವ್ರು. ಅಂಥವ್ರಿಗೆ ಎದ್ರ ಮೇಲೆ ಕೆಲಸದ ಮೇಲೆ ಖಬರ್ ಇರಂಗಿಲ್ಲ, ಮನ್ಯಾಗ ಅವ್ವ ಅಪ್ಪ ಮಾತಾಡ್ಸಿದ್ರೆ ಖಬರ್ ಇರಂಗಿಲ್ಲ, ಊಟ ಮಾಡ್ಬೇಕು ಅನ್ಸಂಗಿಲ್ಲ, ಬರೇ ಒಂಥರ ಮಬ್ಬರ್ಗತ್ಲೆ ಕೊಂಡಿರ್ಬೇಕಂತ ಹೇಳಿ ಅನಿಸ್ತಿರ್ತೈತೆ ಅವ್ರಿಗೆ. ಅಂತ ಡಿಪ್ರೆಷನ್ಗೆ ಹೋಗಿರುವಂಥ ಕೆಲವೊಂದಿಷ್ಟು ಜನಕ್ಕೆ ಪ್ರಯೋಗ ಮಾಡಿವಿ ನಾವು, ಸುಮ್ಮನೆ ಮಾತು ಹೇಳಕತ್ತಿಲ್ಲ, ಇದನ್ನು ರಿಸರ್ಚ್ ಮಾಡಿವಿ. ಅನೇಕ ಜನರಿಗೆ ಇದೊಂದು ಮಾರ್ಗ ಹೇಳಿವಲ್ಲ, ಬೇರೆ ಏನು ಮಾಡಬೇಡ್ರಿ ನೀವು, ಬೇರೆ ಯಾವ ಪೂಜೆ ಮಾಡಬೇಡ್ರಿ, ಯಾವ ವ್ರತ ಮಾಡ್ಬೇಡ್ರಿ, ಏನೂ ಮಾಡಬೇಡ್ರಿ. ಶ್ರೀಶೈಲ ಜಗದ್ಗುರುಗಳು ಯಾವಾಗಾರ ಬಂದಲ್ಲಿ ಕುಂತಿರ್ತಾರ, ಅದು ಎಲ್ಲೇ ಸಿಗ್ಲಿ ನಿಮ್ಗೆ, ಅಮಾಸಿ ದಿವಸ ಅಲ್ಲಿ ಸಿಗ್ತಾರ. ಅದು ಹೆಂಗಂದ್ರ ಪೀಠದೊಳಗೆ ಇರುವಂತಹ ಶಕ್ತಿ ಭಾಳ ಇರ್ತೈತಿ. ಅದಕ್ಕಾಗಿ ಅಮಾಸಿ ದಿವಸದಲ್ಲಿ ಗುರುಗಳು ಅಲ್ಲಿ ಗದ್ದಿಗೆ ಮೇಲೆ ಕೂತಿರ್ತಾರೆ, ಸಿಂಹಾಸನದ ಮೇಲೆ ಕುಂತಿರ್ತಾರೆ. ಅವ್ರಿಗೆ ಕಾಲು ಮುಟ್ಟಿ ನಮಸ್ಕಾರ ಮಾಡಕ್ ಹೋಗ್ಬೇಡ್ರಿ, ದೂರ ಕುಟ್ಟು ಒಂದು 10 ನಿಮಿಷ ಅವ್ರ ಮುಖ ನೋಡ್ರಿ, ನಿಮಗೆ ಆ ದೋಷ ಪರಿಹಾರ ಆಕೈತಿ ಅಂತ ಹೇಳಿ. ಅಷ್ಟೇ. ಇದಷ್ಟೇ ಸುಮ್ಮನೆ ಇದ ಹೇಳಕ್ ಮಾತಷ್ಟ ಅಲ್ಲ, ಇದನ್ನು ಪ್ರಯೋಗ ಮಾಡಿ ಇದರಿಂದ ಫಲ ಅನುಭವಿಸಿದವ್ರು ಬಂದು ನಮಗೆ ಹೇಳ್ಯಾರಲ್ಲ, ಹೆಂಗ್ರಿ ಗುರುಜಿ ನೀವು ಹೇಳ್ದಂಗೆ ಗುರುಗಳ ಮುಖ ನೋಡಿದ್ವಿ, ನಮಗೆ ಭಾಳ ಆನಂದ ಆತು, ನಮಗೆ ಭಾಳ ಪ್ರಸನ್ನ ಆತು, ನನ್ನ ಮನಸ್ಸಿನಾಗಿರುವಂಥ ಎಲ್ಲ ದುಗುಡುಗಳು ಕ್ಲಿಯರ್ ಆಗಿ ನನಗೆ ಎಷ್ಟು ಸಂತೋಷ ಆಗತೈತಲ್ಲ, ನನ್ನ ಮನಸ್ಸು ಹಗುರಾಗೈತಿ ಅಂತ ಹೇಳಿ ಎಷ್ಟೋ ಜನ ಬಂದು ಅದನ್ನು ಹೇಳ್ಯಾರ ನಮ್ಗೆ. ಅಂಥ ಶಕ್ತಿ ಐತೆ ಅವರಲ್ಲಿ, ಒಂದು ಪಾಸಿಟಿವ್ ಎನರ್ಜಿ ಇರ್ತೈತಿ. ಸುಮ್ಮನೆ ನಾವು ನೋಡ್ತೀವಿ, ಈ ಫೋಟೋದಾಗದು ಇರ್ತೈತಿ ನೋಡಲ್ಲಿ, ಈಗ ನೋಡು ನಡು ಫೋಟೋದಾಗ ಹಿಂದೆ ಬೆಳ್ಳಗಂಗೆ ಬಂದವ, ಒಂದ್ ಚಕ್ರಗತ್ಲೆ ಬಂದೈತಿ ಬೆಳ್ಳಗಂದ್ ಹಿಂದ. ಹಂಗ ಅದಕ್ಕೆ ಏನತ್ತಾರ ಅಂದ್ರ ಎಲ್ಲರಿಗೂ ಇರ್ತೈತಿ ಅದು, ಒಬ್ರಿಗೆ ಅಲ್ಲ, ಒಬ್ರಿಗೆ ಇರಂಗಿಲ್ಲ ಅದು. ಬರೀ ಫೋಟೋದಾಗ ದೇವ್ರುಗಳು ಹಿಂದೆ ಹಿಂಗ್ ಬೆಳ್ಳಗ ಹಾಕಿರ್ತಾರ, ಆ ನಂತರ ಯಾರ ಸ್ವಾಮಿಗಳು ಹಿಂದೆ ಹಿಂಗ್ ಬೆಳಗ ಹಾಕಿರ್ತಾರ, ಅದ ಒಬ್ಬರಿಗೆ ಇರಂಗಿಲ್ಲ ಅದು. ಪ್ರತಿಯೊಬ್ಬ ಮನುಷ್ಯನಿಗೂ ಒಂದು ಆ ಶಕ್ತಿ ಇರ್ತೈತಿ, ಪಾಸಿಟಿವ್ ಎನರ್ಜಿ. ಅದು ಪಾಸಿಟಿವ್ ಎನರ್ಜಿ ಅಲ್ಲಿ ಹಿಂದೆ ಇರ್ತೈತಲ್ಲ, ಅದು ಕಾಣೋದು ಪಾಸಿಟಿವ್ ಎನರ್ಜಿ. ಒಬ್ಬ ಮನುಷ್ಯನ 10 ಅಂಗುಲ, ಇದೊಂದು ಅಂಗುಲ, ಒಂದು ಹೆಬ್ಬಳ್ಳ ಒಂದು ಇದನ್ನ ಗೆರೆ ಐತಲ್ಲ, ಇದು ಗೆರೆಗೆ ಒಂದು ಅಂಗುಲ ಅಂತಾರೆ ಇದು. ಹಿಂಗ ಒಬ್ಬ ಮನುಷ್ಯನಿಗೆ 10 ಅಂಗುಲದವರೆಗೂ ಅವನ ಶಕ್ತಿ ಸುತ್ತ ಹಾಕ್ತಿರ್ತೈತಿ ಅದು. ಅದು ಪಾಸಿಟಿವ್ ಆಗಿರ್ಬೋದು, ಅದು ನೆಗೆಟಿವ್ ಆಗಿರ್ಬೋದು. ಹಂಗ ಪ್ರತಿಯೊಬ್ಬನ ಮನುಷ್ಯನಿಗೂ ಕೂಡ 10 ಅಂಗುಲದ ಸುತ್ತ ಒಂದು ಎನರ್ಜಿ ಇರ್ತೈತಲ್ಲ, ಆ ಎನರ್ಜಿ ಯಾರು ಅದರ ಸಮೀಪಕ್ಕೆ ಹೊಕ್ಕಾರೋ ಅವ್ರಿಗೆ ಆ ಶಕ್ತಿ ಪ್ರಾಪ್ತಿ ಆಕೈತಿ. ಉತ್ತಮ ಉದಾಹರಣೆ ನಿಮಗೆ ಇದು ಸುಮ್ಮನೆ ಮಾತು ಅನ್ಸಂಗಿಲ್ಲ, ಉದಾಹರಣೆ ಪರೀಕ್ಷೆ ಮಾಡ್ರಿ.
ಈಗೆಲ್ಲರೂ ನೀವು ಇಲ್ಲಿ ಒಂದು ಕಾರ್ಯಕ್ರಮಕ್ಕೆ ಬಂದರಿ, ಒಂದು ಭಕ್ತಿಮಯವಾಗಿರುವಂಥ ಇದು ಕಾರ್ಯಕ್ರಮ, ಈ ಒಂದು ದೇವರ ಪೂಜೆ, ಗುರುಗಳ ಪೂಜೆ, ಗುರುಗಳ ಪಾದ ಪೂಜೆ, ಗುರುಗಳ ಅನುಗ್ರಹ. ಈ ಸ್ಥಳದೊಳಗೆ ಬಂದಾಗ ನೀವು ಎಷ್ಟು ಪ್ರಸನ್ನದಿರಿ. ಇದೇ ವ್ಯಕ್ತಿಗಳು ಯಾರೋ ಒಬ್ರು ತೀರ್ಕೊಂಡು ಅವ್ರ ಮನೆಗೆ ಹೋದಾಗ ಮಣ್ಣು ಕೊಡಕ್ಕೆ ಹೋಗಿರ್ತೀರಿ, ಅಲ್ಲಿ ನಿಮಗೆ ಇಷ್ಟು ಪ್ರಸನ್ನತೆ ಇರ್ತೈತೇನೋ? ಇಲ್ಲ. ಯಾಕಂದ್ರೆ ಅಲ್ಲಿ ಎಲ್ಲ ನೆಗೆಟಿವ್ ಎನರ್ಜಿ ತುಂಬಿರ್ತೈತಿ. ಅಲ್ಲಿ ಎಲ್ಲರ ತಲೆಯಾಗ, ಅಲ್ಲಿ ಮನಿಯೊಳಗೆ ಜಾಗ ಹಿಡ್ಕೊಂಡು ಎಲ್ಲರ ತಲೆಯೊಳಗೆ ನೆಗೆಟಿವ್ ಎನರ್ಜಿ ತುಂಬಿದ್ರಿಂದ ಆ ಪ್ರದೇಶ ಎಲ್ಲ ನೆಗೆಟಿವ್ ಆಗಿ ಪರಿವರ್ತನೆ ಆಗಿಬಿಟ್ಟಿರ್ತೈತಿ. ಹಂಗ ಈ ಜಾಗದಾಗ ಯಾಕೆ ಅಷ್ಟು ಪವರ್ಫುಲ್ ಅದ ಐತೆ ಅಂದ್ರೆ, ಈ ಜಾಗ ಅನೇಕ ಜನ ಸ್ವಾಮಿಗಳು ಇಲ್ಲಿ ವಾಸ ಮಾಡಿ ಹೋಗ್ಯಾರ, ಅನೇಕ ಜನ ಸ್ವಾಮಿಗಳು ಇಲ್ಲಿ ಪಟ್ಟಾಧ್ಯಕ್ಷರಾಗ್ಯಾರ. ಅದೆಲ್ಲದಕ್ಕಿಂತ ಹೆಚ್ಚಿಗೆ ಒಂದು ಪೀಠದ ಶ್ರೀಶೈಲ ಜಗದ್ಗುರು ಪೀಠ ಅಂದ್ರೆ ಸೂರ್ಯ ಸಿಂಹಾಸನ ಪೀಠದ ಈ ಪೀಠದಲ್ಲಿ ಇರುವಂತಹ ಜಗದ್ಗುರುಗಳನ್ನ ಯಾರು ಸೇವಿಸ್ತಾರೋ, ಯಾರವರ ಸೇವೆ ಮಾಡ್ತಾರೋ, ಯಾರವರ ನಿತ್ಯ ಸ್ಮರಣೆ ಒಳಗಿರ್ತಾರೋ ಅವರು ಜಗತ್ತಿನಲ್ಲಿ ಸೂರ್ಯನಂತೆ ಬೆಳಗ್ತಾರೆ ಅನ್ನಕ್ಕ ವಿಶೇಷವಾಗಿರುವಂಥ ವ್ಯಕ್ತಿಗಳಲ್ಲಿ ಇದ್ದಾರೆ. ಅದಕ್ಕೆ ಸಮಯ ಬಹಳ ಆಗಿರೋದ್ರಿಂದ ನಿಮ್ಮೆಲ್ಲ ವಿದ್ಯಾರ್ಥಿಗಳು ಒಂದು ಕರೆ ಏನಂದ್ರೆ, ಉತ್ತಮವಾಗಿರುವಂಥ ವಿದ್ಯಾಭ್ಯಾಸವನ್ನು ಮಾಡ್ರಿ. ಅವ್ರು ಹೇಳಿದ್ರೆ ಅನೇಕ ಜನ ಹುಡುಗರು ಹೇಳಿದರು, ಅವರ ಅನುಭವವನ್ನು ಹೇಳಿದರು. ಯಾಕಂದ್ರೆ ಇಲ್ಲಿ ಇರುವಾಗ ನಿಮ್ಗೆ ಲಘು ಬಿಟ್ಟು ಹೋಗಂಗ ಅನಸ್ತತಿ, ಆಮೇಲೆ ಬಿಟ್ಟು ಹೋದ ಮತ್ತೊಂದಿಷ್ಟು ಏನೇನೇನೇನೋ 108 ಅನುಭವಗಳಾಗಿ ನಿಮ್ಗೆ ಹೊತ್ತು ಹೊಳ್ಳಿ ಬರುವಂಥ ಪ್ರಸಂಗವೂ ಬರ್ತಾವು. ಆದ್ರೆ ಹಿಂಗೈತಲ್ಲ, ಬಿಟ್ಟು ಹೋಗುವಂಥ ಪ್ರಯತ್ನ ಯಾರೂ ಮಾಡಬೇಡ್ರಿ. 3 ವರ್ಷ ಕನಿಷ್ಠವಾಗಿ ನೀವು 3 ವರ್ಷ ಎಲ್ಲರೂ ಶುದ್ಧವಾಗಿ ಅಭ್ಯಾಸ ಮಾಡ್ರಿ, ಗುರುಗಳು ಅನುಗ್ರಹ ಪಡ್ಕೊರಿ. ಶ್ರೀಶೈಲ ಜಗದ್ಗುರು ಅನುಗ್ರಹ ಒಮ್ಮೆ ಆತಂದ್ರೆ ನೀವು ಜೀವನದಾಗ ಉದ್ಧಾರ ಆಗಿಬಿಡ್ತೀರಿ. ಎಲ್ಲರಿಗೂ ಕೂಡ ಜಗದ್ಗುರು ಆಶೀರ್ವಾದ ಮಾಡ್ಯಾರ ಇವತ್ತ. ಅವರ ಆಶೀರ್ವಾದದಿಂದ ಎಲ್ಲರೂ ಕೂಡ ಉತ್ತಮ ಮಾರ್ಗದೊಳಗೆ ನಡೆಯೋನು ಅನ್ನುವಂಥ ಮಾತನ್ನು ಹೇಳಿ ಇವತ್ತೆಲ್ಲ ಬಂದಿರುವಂಥ ಎಲ್ಲ ತಾಯಂದ್ರು, ಪೂರ್ವ ವಿದ್ಯಾರ್ಥಿಗಳು, ಆನಂತರ ಈಗಿರುವಂಥ ವಿದ್ಯಾರ್ಥಿಗಳು ಎಲ್ಲರಿಗೂ ಕೂಡ ಶ್ರೀಶೈಲ ಜಗದ್ಗುರುಗಳ ಆಶೀರ್ವಾದ ಸದಾಕಾಲ ಇರಲಿ, ಅವರ ಅನುಗ್ರಹ ನಮ್ಮೆಲ್ಲರ ಮೇಲೆ ಸದಾಕಾಲ ಇರಲಿ ಅಂತ ಹೇಳಿ ಅವರಲ್ಲಿ ಪ್ರಾರ್ಥನೆ ಮಾಡಿಕೊಂಡು ನಮ್ಮ ಮಾತನ್ನು ಮುಗಿಸ್ತೇವೆ. ಓಂ ಶಾಂತಿ.